ಪ್ರಿಯ ವಿದ್ಯಾರ್ಥಿಗಳೇ, ನಾನು ಈ ವಿಡಿಯೋದಲ್ಲಿ ABC ID ಮತ್ತು APAAR ID, ABC ಮತ್ತು APAAR ID ಹಾಗಂದ್ರೇನು ಮತ್ತು ಅದರ ಉಪಯೋಗವೇನು ಮತ್ತು ABC ಅಥವಾ ಅಪಾರ್ ಐಡಿಯನ್ನು ಕ್ರಿಯೇಟ್ ಮಾಡೋದು ಹೇಗೆ ಎನ್ನುವುದರ ಕುರಿತು ವಿವರಿಸ್ತಾ ಇದ್ದೀನಿ. ಎಲ್ಲ ಯೂನಿವರ್ಸಿಟಿಗಳಲ್ಲಿ ಪ್ರಥಮ ಸೆಮಿಸ್ಟರ್ನಲ್ಲಿ ದಾಖಲಾದ ವಿದ್ಯಾರ್ಥಿಗಳಿಗೆ ABC ID, APAAR ಐಡಿಯನ್ನು ಕ್ರಿಯೇಟ್ ಮಾಡೋದು ಕಡ್ಡಾಯವಾಗಿದೆ. ನೀವು ಕಾಲೇಜಿಗೆ ಅಡ್ಮಿಷನ್ ಮಾಡಿಸಿದ ನಂತರ UUCMS ಪೋರ್ಟಲ್ನಲ್ಲಿ ಯಾವುದೇ ಕಾರ್ಯವನ್ನು ಮಾಡಬೇಕಾಗಿ ಬಂದಾಗ UCMS ಪೋರ್ಟಲ್ನ ಓಪನ್ ಮಾಡಿದರೆ ಮೊದಲಿಗೆ ನಿಮಗೆ ಅಪಾರ್ ಐಡಿಯನ್ನು ಅಥವಾ ABC ಐಡಿಯನ್ನು ಫಿಲ್ ಮಾಡಿ ಅಪ್ಡೇಟ್ ಮಾಡಲಿಕ್ಕೆ ಕೇಳಲಾಗ್ತದೆ. ಸೊ ಹಾಗಾಗಿ ನೀವು ಈ ABC ಐಡಿಯನ್ನು ಹೊಂದುವುದು ಕಡ್ಡಾಯವಾಗಿದೆ. ನಾವು ಇಂದು ನಮ್ಮ ಕಾಲೇಜಿನ ಓರಿಯೆಂಟೇಷನ್ನಲ್ಲಿ ನಿಮಗೆ ABC ID create ಮಾಡೋದು ಹೇಗೆ ಅಥವಾ ಅಪಾರ್ ಐಡಿಯನ್ನು ಕ್ರಿಯೇಟ್ ಮಾಡೋದು ಹೇಗೆ ಅನ್ನೋದ್ರ ಕುರಿತು ವಿವರಿಸಿದ್ದೇವೆ. ಆದರೆ ಹಲವಾರು ವಿದ್ಯಾರ್ಥಿಗಳಿಗೆ ಇನ್ನೂ ಒಂದು ಗೊಂದಲ ಇದೆ. ಈ ABC ಅಥವಾ APAAR ID ಅಂದರೆ ಏನು, ABC ಅಂದ್ರೇನು ಮತ್ತು APAAR ID ಅಂದ್ರೇನು, ABCಗೂ ಮತ್ತು ಅಪಾರ್ಗೂ ಇರುವ ವ್ಯತ್ಯಾಸ ಏನು ಮತ್ತು ಇದರ ಉಪಯೋಗವೇನು, ಯಾಕೆ ಇದನ್ನು ನಾವು ಕಡ್ಡಾಯವಾಗಿ ಪಡೆದುಕೊಳ್ಳಬೇಕಾಗ್ತದೆ ಎನ್ನುವುದರ ಕುರಿತಾದ ಮಾಹಿತಿ ಹಲವು ವಿದ್ಯಾರ್ಥಿಗಳಿಗೆ ಇರುವುದಿಲ್ಲ. ಇದೊಂದು ಅತ್ಯಂತ ಮುಖ್ಯವಾದ ವಿಷಯವಾಗಿರುವುದರಿಂದ, ಅದರಲ್ಲಿಯೂ ಉನ್ನತ ಶಿಕ್ಷಣಕ್ಕೆ ಎಂಟರ್ ಆದ ವಿದ್ಯಾರ್ಥಿಗಳಿಗೆ ಇದು ತಿಳಿದಿರಲೇಬೇಕಾದ ವಿಷಯ ಆಗಿರೋದ್ರಿಂದ ನಾನು ಒಂದು ವಿಸ್ತೃತವಾಗಿ ಈ ವಿಷಯದ ಕುರಿತು ಈ ವಿಡಿಯೋವನ್ನು ಮಾಡಿದ್ದೇನೆ. ನೀವು ಎಲ್ಲರೂ ಈ ವಿಡಿಯೋನ ನೋಡಿ ಅಪಾರ್ ಐಡಿಯ ಮಹತ್ವವನ್ನು ತಿಳಿದುಕೊಳ್ಬೇಕು ಮತ್ತು ಇತರ ಕಾಲೇಜುಗಳಲ್ಲಿ ಅಥವಾ ಇತರ ವಿಶ್ವವಿದ್ಯಾಲಯಗಳಲ್ಲಿರುವಂಥ ನಿಮ್ಮ ವಿದ್ಯಾರ್ಥಿಗಳಿಗೂ ಸಹಿತ ಇನ್ನು ನಿಮ್ಮ ಸ್ನೇಹಿತರಿಗೂ ಸಹಿತ ಈ ವಿಡಿಯೋವನ್ನು ಶೇರ್ ಮಾಡೋದ್ರ ಮೂಲಕ ಈ ಮಾಹಿತಿಯನ್ನು ಹಂಚಿಕೊಳ್ಳಿ. ನಾನು Rudresh Allolli, ಸಹಾಯಕ ಪ್ರಾಧ್ಯಾಪಕ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹುನಗುಂದ. ಇದು ನಮ್ಮ ಯೂನಿವರ್ಸಿಟಿಯ ಬಾಗಲಕೋಟೆ ವಿಶ್ವವಿದ್ಯಾಲಯದ ಆಪ್ಷನಲ್ ಇಂಗ್ಲೀಷ್ನ ಸಿಲೆಬಸ್ನಲ್ಲಿ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಇರುವ ಮಾಹಿತಿಯ ಒಂದು ಕೋಷ್ಟಕದಲ್ಲಿ ಇದನ್ನು ನಾವು ಕಾಣ್ತೇವೆ. ಇಲ್ಲಿ ನೀವು ನೋಡ್ಬೋದು, ಸೆಮಿಸ್ಟರ್ 1 ಮತ್ತು 2, course code, title of the paper ಇದೆ, ಟೀಚಿಂಗ್ ಅವರ್ಸ್ ಇದೆ, ಅಲ್ಲಿ ಕ್ರೆಡಿಟ್ಸ್ ಅಂತಿದೆ. ಅದಾದಮೇಲೆ exam and sem and exam ಮತ್ತು ಇಂಟರ್ನಲ್ ಮಾರ್ಕ್ಸು, ಟೋಟಲ್ ಮಾರ್ಕ್ಸ್ ಮತ್ತು ಡ್ಯೂರೇಷನ್ ಆಫ್ ಎಕ್ಸಾಮ್ ಅಂತಿದೆ. ನಮಗೆ ಈ ಟೇಬಲ್ನಲ್ಲಿರ್ತಕ್ಕಂಥ ಎಲ್ಲ ವಿಷಯಗಳು ಅರ್ಥವಾಗ್ತವೆ. ಆದರೆ ಈ ಕ್ರೆಡಿಟ್ ಅಂದರೆ ಏನು ಅನ್ನೋದ್ರ ಬಗ್ಗೆ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ, ಕೆಲವು ಜನ ಸಿಬ್ಬಂದಿಗಳಿಗೂ ಸಹಿತ ಇದರ ಮಾಹಿತಿ ಇರಲಿಕ್ಕಿಲ್ಲ. ಹಾಗಾಗಿ ಮೊದಲು ಕ್ರೆಡಿಟ್ ಅಂದರೆ ಏನು ಅಂತ ತಿಳ್ಕೊಂಡು, ಅಥವಾ ಈ ಚಿತ್ರದಲ್ಲಿ ಕಾಣ್ತಕ್ಕಂಥ ಕೋಷ್ಟಕ ಇದು ನಮ್ಮ ಬಾಗಲಕೋಟೆ ವಿಶ್ವವಿದ್ಯಾಲಯದ BCom semester 1ನ ಸಿಲೆಬಸ್. ಇಲ್ಲಿ ನೀವು ನೋಡ್ಬೋದು, ಒಂದು ಕಡೆ ಕ್ರೆಡಿಟ್ ಅಂತ ಇದೆ, 3 + 3 + 4 4 4 4. ಒಂದು ಸೆಮಿಸ್ಟರ್ಗೆ ಒಬ್ಬ ವಿದ್ಯಾರ್ಥಿ 24 ಕ್ರೆಡಿಟನ್ನು ಪಡೆದುಕೊಳ್ಬೇಕು ಅಂತ. ಮಾರ್ಕ್ಸ್ ಬೇರೆ ಮತ್ತು ಕ್ರೆಡಿಟ್ ಬೇರೆ. ಟೋಟಲ್ ಮಾರ್ಕ್ಸ್ 650 ಆದರೆ ಒಂದು ಸೆಮಿಸ್ಟರ್ಗೆ ಒಬ್ಬ ವಿದ್ಯಾರ್ಥಿ ಗಳಿಸಬಹುದಾದ ಒಟ್ಟು ಅಂಕ, ಗರಿಷ್ಠ ಅಂಕಗಳು 650 ಆದರೆ ಅವನು ಪಡೆದುಕೊಳ್ಳಬಹುದಾದ ಕ್ರೆಡಿಟ್ಗಳು 24.
ಅಂದರೆ ನಮ್ಮ ಉನ್ನತ ಶಿಕ್ಷಣದಲ್ಲಿ, ಅದರಲ್ಲಿಯೂ 2020ರಲ್ಲಿ NEP ಬಂದ ನಂತರ ಮಾರ್ಕ್ಸ್ಗಳ ಜೊತೆಗೆ ಕ್ರೆಡಿಟನ್ನು ಸಹಿತ ಕೌಂಟ್ ಮಾಡಲಾಗ್ತದೆ. ಈ ಎಲ್ಲ ಕ್ರೆಡಿಟ್ಗಳನ್ನು ಸಂಗ್ರಹಿಸಿರುವಂತಹ ಒಂದು ಅಕೌಂಟನ್ನು ನಾವು ಹೊಂದಿರಬೇಕಾಗ್ತದೆ. ಈ ಎಲ್ಲ ಕ್ರೆಡಿಟ್ಗಳನ್ನು ಸಂಗ್ರಹಿಸುವಂತಹ ಒಂದು ಅಕೌಂಟ್ ಇದೆಯಲ್ಲ, ಅದನ್ನು ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ ಅಂತ ಹೇಳ್ತೀವಿ, ABC ಅಂತ ಹೇಳಿದೆ. ನೋಡೋಣ, ಕ್ರೆಡಿಟ್ ಅಂದರೆ, credit means the standard methodology of calculating 1 hour of theory or 1 hour of tutorial or 2 hours of laboratory work per week for a duration of a semester. ಒಂದು ಸೆಮಿಸ್ಟ್ರಿಗೆ 13ರಿಂದ 15 ವಾರಗಳು ಇರೋದಾದರೆ, ಒಂದು ಗಂಟೆಯ ತರಗತಿಯನ್ನು ಅಥವಾ 1 ಗಂಟೆ 2 ಗಂಟೆಯ ಟ್ಯುಟೋರಿಯಲ್ಲ ಅಥವಾ 2 ಗಂಟೆಯ ಲ್ಯಾಬೊರೇಟರಿ ಅವಧಿಯನ್ನು ಒಂದು ಸ್ಟ್ಯಾಂಡರ್ಡ್ ಆಧಾರದಲ್ಲಿ 13ರಿಂದ 15 ಸೆಮಿಸ್ಟರ್ಗೆ ಇರುವಂಥ ಒಂದು ಸೆಮಿಸ್ಟರ್ನಲ್ಲಿ ಒಂದು ವಾರಕ್ಕೆ ಎಷ್ಟು ತರಗತಿಗಳನ್ನು ತೆಗೆದುಕೊಳ್ಳುತ್ತೇವೆ ಅನ್ನುವ ಆಧಾರದ ಮೇಲೆ ಒಂದು ಸ್ಟ್ಯಾಂಡರ್ಡ್ ಆಗಿ ಕ್ರೆಡಿಟನ್ನು ಯೂನಿವರ್ಸಿಟಿಯವರು ನಿಗದಿಪಡಿಸಿರ್ತಾರೆ. Resulting in the award of one credit which is awarded by a higher education institution on which these regulations apply. ಈ ಕ್ರೆಡಿಟ್ ಅಪ್ಲೈ ಆಗ್ತಕ್ಕಂಥ ಎಲ್ಲ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಈ ಕ್ರೆಡಿಟ್ ಪದ್ಧತಿಯನ್ನು ಜಾರಿಗೆ ತರಲಾಗಿದೆ. ಅವರು ಕೆಲವು ಮಾನದಂಡಗಳನ್ನು ಉಪಯೋಗಿಸಿ ಒಂದು ಸೆಮಿಸ್ಟರ್ಗೆ ಇಂತಿಷ್ಟು ಕ್ರೆಡಿಟ್ಗಳಿರಬೇಕು ಅಂತ ನಿಗದಿಪಡಿಸಿರ್ತಾರೆ. ನಮ್ಮ ಬಾಗಲಕೋಟೆ ವಿಶ್ವವಿದ್ಯಾಲಯಕ್ಕೆ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದು ಸೆಮಿಸ್ಟರ್ಗೆ ಒಬ್ಬ ವಿದ್ಯಾರ್ಥಿ ಗಳಿಸಬಹುದಾದ ಗರಿಷ್ಠ ಕ್ರೆಡಿಟ್ಗಳು ಅಂದರೆ 24 ಕ್ರೆಡಿಟ್ಗಳು. ಮತ್ತು credits for internship shall be one credit per one week of internship. ಯಾವ ಕೋರ್ಸ್ಗಳಲ್ಲಿ ಇಂಟರ್ನ್ಶಿಪ್ ಇರ್ತದಲ್ಲ, ಆ ಕೋರ್ಸ್ಗಳಲ್ಲಿ one credit for internship shall be one credit per one week of a internship. ಒಂದು ವಾರಕ್ಕೆ ಒಂದು ಕ್ರೆಡಿಟ್ನಂತೆ ಇವುಗಳನ್ನು ಪರಿಗಣಿಸಲಾಗ್ತದೆ. ಒಟ್ಟಿನಲ್ಲಿ ಅಂಕಗಳೇ ಬೇರೆ ಮತ್ತು ಕ್ರೆಡಿಟ್ಗಳೇ ಬೇರೆ. 24 ಕ್ರೆಡಿಟನ್ನು ಗಳಿಸಿದರೆ ಒಂದು ಸೆಮಿಸ್ಟರ್ ಪೂರ್ಣಗೊಂಡಂತೆ ಸದ್ಯದ ಪರಿಸ್ಥಿತಿಯಲ್ಲಿ. ಹೀಗೆ ಈಗ ನಾವು ಗಳಿಸುವ ಎಲ್ಲ ಕ್ರೆಡಿಟ್ಗಳನ್ನು ಅದರ ಲೆಕ್ಕ ಇಡೋರು ಯಾರು ಮತ್ತು ಅವುಗಳನ್ನು ನಾವು ಬಳಸಿಕೊಳ್ಳುವುದು ಹೇಗೆ, ಅವುಗಳನ್ನು ವರ್ಗಾಯಿಸಿಕೊಳ್ಳುವುದು ಹೇಗೆ, ಈ ಥರದ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆದುಕೊಳ್ಳೋದಕ್ಕಾಗಿ ಭಾರತ ಸರ್ಕಾರ ಈ ABCಯನ್ನು ಶುರು ಮಾಡಿದೆ, ABCಯನ್ನು ಆರಂಭಿಸಿದೆ. ABC ಅನ್ನೋದು ಒಂದು ರೆಪೋಸಿಟ್ರಿ, ಅದು ಒಂಥರ ಬ್ಯಾಂಕ್ ಇದ್ದ ಹಾಗೆ ಅಂತ ಅಂದ್ಕೊಳ್ರಿ ನೀವು. SBI ಹೇಗಿದೆಯಲ್ಲ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಅಲ್ಲಿ ನಾವೊಂದು ಅಕೌಂಟ್ ತೆಗಿತೀವಿ, ಆ ಅಕೌಂಟ್ನಲ್ಲಿ ನಮ್ಮ ದುಡ್ಡನ್ನು ಸಂಗ್ರಹ ಮಾಡ್ತೀವಿ. ಅದೇ ಥರ ABC ಅನ್ನೋದು ಸಹಿತ ಒಬ್ಬ ವಿದ್ಯಾರ್ಥಿ ಹೊಂದಿರಬಹುದಾದ ಒಂದು ಅಕೌಂಟ್. ಆ ಅಕೌಂಟ್ನಲ್ಲಿ ಅವನು ತನ್ನ ಜೀವನ ಪರ್ಯಂತ ಗಳಿಸಬಹುದಾದ ಎಲ್ಲ ಕ್ರೆಡಿಟ್ಗಳ ಲೆಕ್ಕ ಅಲ್ಲಿ ಸಿಗ್ತದೆ. ಹಾಗಾಗಿ ಒಬ್ಬ ವಿದ್ಯಾರ್ಥಿಯಾದವನು ಒಂದು ಅಪಾರ್ IDಯನ್ನು ಹೊಂದಲೇಬೇಕಾಗ್ತದೆ ಮತ್ತು ಆ IDಯಲ್ಲಿ ಅವನು ತನ್ನ ಜೀವನದಲ್ಲಿ ಗಳಿಸುವ ಎಲ್ಲ ಶೈಕ್ಷಣಿಕ ಅರ್ಹತೆಗಳ ಕ್ರೆಡಿಟ್ಗಳನ್ನು ಸಂಗ್ರಹಿಸಲಾಗ್ತದೆ.
ಈಗ ನಮ್ಮ ಈ ಫೈನಾನ್ಸ್ ರಿಲೇಟೆಡ್ ಆಗಿ ಪ್ಯಾನ್ ಇದೆ, permanent account number. Aadhaar card ನಮ್ಮ ಐಡೆಂಟಿಟಿಗೆ ಇರ್ತಕ್ಕಂಥ ನಂಬರ್. ನಮ್ಮ ಶೈಕ್ಷಣಿಕ ಐಡೆಂಟಿಟಿಯನ್ನು, ನಮ್ಮ ಶೈಕ್ಷಣಿಕ ಸಾಧನೆಯನ್ನು ಸಂಗ್ರಹಿಸಿ ಇಡಲಿಕ್ಕೆ ಸರ್ಕಾರ ಆರಂಭಿಸಿರುವಂತಹ ಒಂದು ಆನ್ಲೈನ್ ಡಿಜಿಟಲ್ ಆಗಿರುವಂಥ ಒಂದು ಅಕೌಂಟನ್ನು ನಾವು ಏನಂತ ಹೇಳ್ತೀವಿ ಅಂದರೆ APAAR ID ಅಂತ ಅಥವಾ ABC account ಅಂತ ಹೇಳ್ತೇವೆ. ಈ ABC ಅನ್ನೋದು launched by Ministry of Education, Government of India. Bharat ಸರ್ಕಾರದ ಶಿಕ್ಷಣ ಇಲಾಖೆಯಿಂದ ಇದನ್ನು ಆರಂಭಿಸಲಾಗಿದೆ. ಇದು 2020ರ NEP, ಅಂದರೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿ the ಸಂದರ್ಭದಲ್ಲಿ ಇದನ್ನು ಪರಿಚಯಿಸಲಾಗಿದೆ. ಮತ್ತು ಇದೊಂದು digital platform that captures, stores and manages learners' academic achievements. ಒಬ್ಬ ಕಲಿಕಾರ್ಥಿಯ, ವಿದ್ಯಾರ್ಥಿಯ ಒಟ್ಟು ಕ್ರೆಡಿಟ್ಗಳನ್ನು, ಸಾಧನೆಗಳನ್ನು ಸಂಗ್ರಹಿಸುವ, ನಿಯಂತ್ರಿಸುವಂತಹ ಮತ್ತು ಕ್ಯಾಪ್ಚರ್, ಅವನ್ನು ಗ್ರಹಿಸುವಂತಹ ಒಂದು ಡಿಜಿಟಲ್ ಪ್ಲಾಟ್ಫಾರ್ಮ್ ಇದಾಗಿದೆ. ಪ್ಯಾನ್ ಕಾರ್ಡ್ನಲ್ಲಿ ಹೇಗೆ ನಮ್ಮ ಹಣಕಾಸಿನ ಸಂಬಂಧಿತ ಎಲ್ಲ ದಾಖಲೆಗಳು ಲಭ್ಯವಾಗ್ತವೋ ಹಾಗೆ ಈ ಒಂದು ಐಡಿ ನಿಮ್ಮ ಹತ್ತಿರ ಇದ್ದರೆ ನಿಮ್ಮ ಶೈಕ್ಷಣಿಕ ಸಾಧನೆಗಳ ಸಮಗ್ರ ಮಾಹಿತಿ ಇಲ್ಲಿ ಸಿಗಬಹುದು. ಹಾಗಾದರೆ ಈ ABCಯ ಪರ್ಪಸ್, ಉದ್ದೇಶ ಏನು ಅಂತ ಹೇಳಿದರೆ, it supports learning from early childhood to life long education. ಆರಂಭಿಕ ಶಿಕ್ಷಣದಿಂದ, ಬಾಲ್ಯದ ಶಿಕ್ಷಣದಿಂದ ಇಟ್ಕೊಂಡು ಕೊನೆಯವರೆಗಿನ, ನಮ್ಮ ಜೀವನದ ಕೊನೆಯವರೆಗೆ ನಾವೇನೇನು ಕಲಿಬಹುದು, ಆ ಎಲ್ಲ ಕಲಿಕೆಯ ದತ್ತಾಂಶ ABC ಐಡಿಯಲ್ಲಿ ಲಭ್ಯವಾಗ್ತದೆ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಸದ್ಯಕ್ಕೆ ನಾವು ಪದವಿಗೆ ಬಂದ ಮೇಲೆ ಈ ABC ಮತ್ತು ಅಪಾರ್ ಐಡಿಯನ್ನು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ನಿಮ್ಮ ಮುಂದಿನ ಜರ್ನಿ ತದನಂತರ ನೀವು ಬಿ.ಎಡ್ ಮಾಡ್ಬೋದು, MA ಮಾಡ್ಬೋದು, MSc ಮಾಡ್ಬೋದು, MBA ಮಾಡ್ಬೋದು. ಆ ಎಲ್ಲ ಕೋರ್ಸ್ಗಳಲ್ಲೂ ನೀವು ಗಳಿಸುವ ಸ್ಕೋರ್ಗಳು, ಕ್ರೆಡಿಟ್ಗಳು ಈ ಅಕೌಂಟ್ನಲ್ಲಿ ಸಿಗುತ್ತವೆ. ಇದರ ಲಾಭ ಏನು, ಅದನ್ನೆಲ್ಲ ನಾವೀಗ ನೋಡೋಣ. It provides academic flexibility, mobility and recognition of all forms of learning. ಎಲ್ಲ ಬಗೆಯ ಕಲಿಕೆಯಲ್ಲಿ ಒಂದು ಥರದ ಫ್ಲೆಕ್ಸಿಬಿಲಿಟಿಯನ್ನು, ಒಂದು ಥರದ ಮೊಬಿಲಿಟಿ, ಈಸಿ ಚಲನಶೀಲತೆಯನ್ನು ಮತ್ತು ರೆಕಗ್ನಿಷನ್, ಪರಿಗಣಿಸುವುದನ್ನು ಉಂಟು ಮಾಡಲಿಕ್ಕೆ ABC ID ಸಹಾಯ ಮಾಡ್ತದೆ. ಮತ್ತು ಇದು encourages idea of life long learning, ಅಂದರೆ ಜೀವನ ಪೂರ್ತಿ ಕಲಿಯುವಂತಹ ವಿಚಾರವನ್ನು ಪ್ರೇರೇಪಿಸ್ತಕ್ಕಂಥ ಒಂದು ಅಂಶ ಇದಾಗಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಏನು ಲಾಭ ಅಂತ ಹೇಳಿದರೆ, ABC ID generates a unique ABC ID for each learner linked to DigiLocker. ನಮ್ಮ ಡಿಜಿ ಲಾಕರ್ನಲ್ಲಿ ಈ ABC ಐಡಿಯನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ಬೋದು. ಅಲ್ಲಿ ABC ID ಇರ್ತದಲ್ಲ, ಇದು ಯೂನಿಕ್ ಆಗಿರ್ತಕ್ಕಂಥ, ಪ್ರತಿಯೊಬ್ಬರಿಗೂ ಒಂದೊಂದು ಯೂನಿಕ್ ಆಗಿರ್ತಕ್ಕಂಥ ಐಡಿಯನ್ನು ನೀಡಲಾಗ್ತದೆ, ಅನನ್ಯವಾಗಿರ್ತಕ್ಕಂಥದ್ದು. ಒಬ್ಬರ ಐಡಿ ಮತ್ತೊಬ್ಬರ ಐಡಿ ಹಾಗೆ ಅಥವಾ ಸೇಮ್ ಐಡಿಯನ್ನು ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯವಾಗುವುದಿಲ್ಲ. ಇದು ಡಿಜಿ ಲಾಕರ್ಗೆ ಲಿಂಕ್ ಆಗಿದೆ. ಹಾಗಾದರೆ ಡಿಜಿ ಲಾಕರ್ ಅನ್ನೋದೇನು? ಹಲವಾರು ವಿದ್ಯಾರ್ಥಿಗಳಿಗೆ ಇದರ ಪರಿಚಯವೂ ಇಲ್ಲ. ಡಿಜಿ ಲಾಕರ್ ಅನ್ನೋದು ಸರ್ಕಾರ, ಭಾರತ ಸರ್ಕಾರ ಆರಂಭಿಸಿರುವಂಥ ಒಂದು ಡಿಜಿಟಲ್ ಲಾಕರ್ ವ್ಯವಸ್ಥೆ. ಈ ಡಿಜಿಟಲ್ ಲಾಕರ್ ವ್ಯವಸ್ಥೆಯಲ್ಲಿ ಆಧಾರ್ ಕಾರ್ಡ್ ಮೂಲಕ, ಆಧಾರ್ ನಂಬರ್ ಮೂಲಕ ಡಿಜಿ ಲಾಕರ್ನ ನಾವು ಅಲ್ಲಿ ಒಂದು ಖಾತೆಯನ್ನು ತೆಗೆದರೆ ನಮ್ಮ ಜೀವನದಲ್ಲಿ ಸರ್ಕಾರ ನಮಗೆ ನೀಡಬಹುದಾದ ಎಲ್ಲ ಸರ್ಟಿಫಿಕೇಟ್ಗಳ, ಎಲ್ಲ ದಾಖಲೆಗಳ ಸಂಗ್ರಹ ಡಿಜಿ ಲಾಕರ್ನಲ್ಲಿ ಸಿಗ್ತದೆ. ಉದಾಹರಣೆಗೆ, ನಾನು ಡಿಜಿ ಲಾಕರ್ನಲ್ಲಿ ನನ್ನ ಆಧಾರ್ ಕಾರ್ಡನ್ನು ಡೌನ್ಲೋಡ್ ಮಾಡಿ ಇಟ್ಟುಕೊಂಡಿರ್ಬೋದು. ಡಿಜಿ ಲಾಕರ್ನಲ್ಲಿ ನನ್ನ ಪ್ಯಾನ್ ಕಾರ್ಡ್ ಸಿಗ್ತದೆ. ನನ್ನ ಡ್ರೈವಿಂಗ್ ಲೈಸೆನ್ಸ್ ಸಹಿತ ಡಿಜಿ ಲಾಕರ್ನಲ್ಲಿ ಇದೆ. ನಾನು ಹೊಸ ವೆಹಿಕಲನ್ನು ತೆಗೆದುಕೊಂಡ್ರೆ ಅದಕ್ಕೆ ಸಂಬಂಧಪಟ್ಟ ಮಾಹಿತಿ, ಅದಕ್ಕೆ ಸಂಬಂಧಪಟ್ಟ ಪ್ರಮಾಣ ಪತ್ರಗಳು ಡಿಜಿ ಲಾಕರ್ನಲ್ಲಿ ಸಿಗ್ತವೆ. ಈ ಹಿಂದೆ ನಾವು ಕೋವಿಡ್ ಲಸಿಕೆ ಹಾಕಿಸಿಕೊಂಡಾಗ ಕೋವಿಡ್ ಲಸಿಕೆಯ ಪ್ರಮಾಣ ಪತ್ರಗಳು ಸಹಿತ ಡಿಜಿ ಲಾಕರ್ನಲ್ಲಿ ಲಭ್ಯ ಇವೆ. ನಾನು ಮುಂದೆ ಯಾವುದೋ ಮನೆ ಕೊಂಡುಕೊಂಡ್ರೆ, ಹೊಲ ಕೊಂಡುಕೊಂಡ್ರೆ ಅದಕ್ಕೆ ಸಂಬಂಧಿಸಿದ ಸರ್ಕಾರ ನೀಡುವ ಪ್ರಮಾಣ ಪತ್ರಗಳು ಸಹಿತ ನಾನು ಡಿಜಿ ಲಾಕರ್ನಲ್ಲಿ ಡೌನ್ಲೋಡ್ ಮಾಡಿಕೊಳ್ಬಹುದು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ನೀಡುವ ಎಲ್ಲ ಮಾಹಿತಿಗಳು, ಎಲ್ಲ ಪ್ರಮಾಣ ಪತ್ರಗಳು, ಎಲ್ಲ ದಾಖಲೆಗಳು, ವೈಯಕ್ತಿಕ ದಾಖಲೆಗಳು, ನನಗೆ ಸಂಬಂಧಿಸಿದ ದಾಖಲೆಗಳನ್ನು ನಾನು ಡಿಜಿ ಲಾಕರ್ನಲ್ಲಿ ಸಂಗ್ರಹಿಸಿಟ್ಕೊಳ್ಬೋದು. ನನ್ನ ಹೆಸರಿನಲ್ಲಿರುವ ಯಾವುದೇ ಸರ್ಕಾರಿ ದಾಖಲೆ, ಬಹುತೇಕ ಸರ್ಕಾರಿ ದಾಖಲೆಗಳನ್ನು ನಾನು ಈ ಡಿಜಿ ಲಾಕರ್ನಲ್ಲಿ ಪಡೀಲಿಕ್ಕೆ ಸಾಧ್ಯ. ಅಂತಹ ಡಿಜಿ ಲಾಕರ್ ಮೂಲಕ ನಾವು ABC ಐಡಿಯನ್ನು ಅಥವಾ ಅಪಾರ್ ಐಡಿಯನ್ನು ಸೃಜಿಸಿಕೊಳ್ಬೋದು, ಕ್ರಿಯೇಟ್ ಮಾಡಿಕೊಳ್ಬೋದು. ಮತ್ತು ಆ ಡಿಜಿ ಲಾಕರ್ನಲ್ಲಿಯೇ ನಮ್ಮ ಈ ABC ID ಲಭ್ಯವಿರ್ತದೆ. ಅಲ್ಲಿ ಡೌನ್ಲೋಡ್ ಮಾಡಿಕೊಂಡ್ರೆ ಇಶ್ಯೂಡ್ ಸರ್ಟಿಫಿಕೇಟ್ಗಳಲ್ಲಿ ಈ ABC ಐಡಿಯ ಸರ್ಟಿಫಿಕೇಟ್ ಸಹಿತ ಡೌನ್ಲೋಡ್ ಆಗಿರ್ತದೆ. ಇದು enables credit accumulation and transfer across institutions. ಒಂದು ಸಂಸ್ಥೆಯಲ್ಲಿ ವಿದ್ಯಾರ್ಥಿ ಕ್ರೆಡಿಟ್ಗಳನ್ನ ಗಳಿಸಿರ್ತಾನೆ, ಅದರ ಸಂಗ್ರಹ ಮತ್ತು ಅದನ್ನು ವರ್ಗಾವಣೆ. ನಾನು ಮತ್ತೊಂದು ಇನ್ಸ್ಟಿಟ್ಯೂಷನ್ಗೆ ಅಡ್ಮಿಷನ್ ಮಾಡಿಸಿದರೆ ನನ್ನ ಕ್ರೆಡಿಟ್ ಅಲ್ಲಿಗೆ ವರ್ಗವಾಗ್ತದೆ. ಈ ವರ್ಗಾವಣೆ ಮಾಡೋದಕ್ಕೆ ಮತ್ತು ಸಂಗ್ರಹ ಮಾಡೋದಕ್ಕೆ ಈ ಐಡಿ ನಮಗೆ ಸಹಾಯ ಮಾಡ್ತದೆ. It supports multiple entry and exit options in higher education. NEP ಪ್ರಕಾರ ವಿದ್ಯಾರ್ಥಿಗೆ ಮಲ್ಟಿಪಲ್ ಎಂಟ್ರಿ ಆ್ಯಂಡ್ ಎಕ್ಸಿಟ್ ಅವಕಾಶ ಇದೆ. ಅಂದರೆ ವಿದ್ಯಾರ್ಥಿ ಪದವಿಗೆ ಅವನು ಯಾವಾಗಲಾದರೂ ಬರ್ಬೋದು. ಒಂದು ವರ್ಷ ಪದವಿ ನಂತರ ಅವನು ಡಿಸ್ಕಂಟಿನ್ಯೂ ಮಾಡಿದರೆ ಮತ್ತೊಮ್ಮೆ ಮುಂದಿನ ವರ್ಷ ಒಂದು ವರ್ಷ ಗ್ಯಾಪ್ ಮಾಡಿ ನೆಕ್ಸ್ಟ್ ಇಯರ್ ಅಡ್ಮಿಷನ್ ಮಾಡಿಸಿದರೆ ಅವನು ತನ್ನ ಪದವಿಯನ್ನು ಕಂಟಿನ್ಯೂ ಮಾಡಬಹುದು ಅನ್ನುವ ಪರಿಕಲ್ಪನೆ NEPಯಲ್ಲಿ ಇದೆ. ಈಗ ನಮ್ಮಲ್ಲಿ SEP ಇದೆ, ಅದು ಬೇರೆ. ಆದರೆ ಹೀಗೆ ವಿದ್ಯಾರ್ಥಿಯೊಬ್ಬ ಡಿಸ್ಕಂಟಿನ್ಯೂ ಮಾಡಿ ಕಂಟಿನ್ಯೂ ಮಾಡಬೇಕಾದಾಗ ಮಲ್ಟಿಪಲ್ ಎಂಟ್ರಿ, ಮಲ್ಟಿಪಲ್ ಎಕ್ಸಿಟ್, ಬೇರೆ ಬೇರೆ ಪದವಿಗಳಲ್ಲಿ ಅವನು ಎಂಟ್ರಿ ಆದಾಗ, ಎಕ್ಸಿಟ್ ಆದಾಗ, ಈ ಎಲ್ಲ ಸಂದರ್ಭದಲ್ಲಿ ಅವನು ಗಳಿಸಬಹುದಾದ ಎಲ್ಲ ಕ್ರೆಡಿಟ್ಗಳ ಲೆಕ್ಕ ಸರಳವಾಗಿ ಸಿಗಬೇಕಾದ್ರೆ ಈ ಐಡಿ ನಮಗೆ ಸಹಾಯ ಮಾಡ್ತದೆ. It recognises online courses. ಇದು ಕೇವಲ ನಾವು ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ, ಈ ಫಾರ್ಮಲ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಮಾತ್ರ ಪಡೆಯುವ ಕ್ರೆಡಿಟ್ಗಳನ್ನ ಲೆಕ್ಕ ಹಾಕೋದಿಲ್ಲ. ನೀವು ಆನ್ಲೈನ್ನಲ್ಲಿ ಯಾವುದಾದ್ರೂ ಕೋರ್ಸ್ ಮಾಡಿದರೆ, ಫಾರ್ ಎಕ್ಸಾಂಪಲ್ ಸ್ವಯಂನಿಂದ ಈ ರಾಷ್ಟ್ರೀಯ ಮಾನ್ಯತೆ ಪಡೆದಿರ್ತಕ್ಕಂಥ, UGCಯಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಸಂಸ್ಥೆಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ, ಕಾಲೇಜುಗಳಲ್ಲಿ ನೀವು ಯಾವುದಾದ್ರೂ ಆನ್ಲೈನ್ ಕೋರ್ಸನ್ನು ಮುಗಿಸಿದರೆ, ರೆಕಗ್ನೈಸ್ಡ್ ಇರಬೇಕು ಅಂತ ಆನ್ಲೈನ್ ಕೋರ್ಸ್ ಮುಗಿಸಿದಾಗ ಆ ಸಂಸ್ಥೆಗಳು ನೀಡುವ ಕ್ರೆಡಿಟ್ ಸಹಿತ ಈ ABC ಐಡಿಯಲ್ಲಿ ಸಂಗ್ರಹವಾಗ್ತದೆ. ಅಂದರೆ ನೀವು ರಿಜಿಸ್ಟ್ರೇಷನ್ ಮಾಡುವಾಗ ನೀವು ABC ಐಡಿನಲ್ಲಿ ಕೊಟ್ಟರೆ ಆ ಐಡಿಯಲ್ಲಿ, ಆ ಅಪಾರ್ ಐಡಿಯಲ್ಲಿ ಅಲ್ಲಿಯೂ ನೀವು ಗಳಿಸಬಹುದಾದ ಕ್ರೆಡಿಟ್ಗಳ ಸಂಗ್ರಹ ಆಗ್ತದೆ. ಈಗ ಉದಾಹರಣೆಗೆ ಒಬ್ಬ ವಿದ್ಯಾರ್ಥಿ ಒಂದು ಸೆಮಿಸ್ಟರ್ಗೆ 24 ಕ್ರೆಡಿಟ್ಗಳನ್ನ ಗಳಿಸ್ತಾನೆ ಅಂತ ಹೇಳಿದೆ. ನೀವು ಒಂದನೇ ಸೆಮಿಸ್ಟರ್ ಅಡ್ಮಿಷನ್ ಮಾಡಿಸಿದ ಸಂದರ್ಭದಲ್ಲಿ ಸ್ವಯಂನಲ್ಲಿ ದಾಖಲಾಗಿ, ಸ್ವಯಂ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಇದೆ, ಅಲ್ಲಿ ನೀವು ಯಾವುದಾದ್ರೂ ಒಂದು ಕೋರ್ಸನ್ನು ಮುಗಿಸಿದರೆ, ಆನ್ಲೈನ್ ಕೋರ್ಸನ್ನು ಮುಗಿಸಿದರೆ ಅಲ್ಲಿಯ ಕ್ರೆಡಿಟ್ಗಳು ಬಂದು ನಿಮ್ಮ ಖಾತೆಗೆ ಆ್ಯಡ್ ಆಗ್ತದೆ. ನಿಮ್ಮ ಕ್ಲಾಸ್ಮೇಟ್ಸ್ಗಳೆಲ್ಲರೂ 24 ಕ್ರೆಡಿಟ್ ಸ್ಕೋರ್ಗಳನ್ನ ಹೊಂದಿದರೆ ನೀವು ಆ ಏನೋ ಈ ಆನ್ಲೈನ್ ಕೋರ್ಸ್ ಮುಗಿಸಿ ಅಲ್ಲಿ ಬರುವ ಸ್ಕೋರ್ಗಳನ್ನು ನೀವು ಆ್ಯಡ್ ಮಾಡಿಕೊಂಡ್ರೆ, ಉಳಿದವರೆಲ್ಲ 24 ಸ್ಕೋರ್ ಇದ್ದರೆ ನೀವು 28, 30 ಸ್ಕೋರ್ಗಳನ್ನ ಮಾಡ್ಕೋಬೋದು. ಅಂದರೆ ನಿಮ್ಮ ಸ್ಕೋರನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಇಲ್ಲಿ ಸಾಧ್ಯತೆ ಇದೆ. ಮತ್ತು ಇಂಟರ್ನ್ಶಿಪ್ ಮಾಡಿದಾಗ, ಆಮೇಲೆ ವೊಕೇಶ್ನಲ್ ಟ್ರೈನಿಂಗನ್ನು, ಔದ್ಯೋಗಿಕ ತರಬೇತಿಗಳನ್ನು ಏನಾದರೂ ಮುಗಿಸಿದರೆ, ಅವುಗಳು ಮಾನ್ಯತೆ ಪಡೆದ ಸಂಸ್ಥೆಗಳಿಂದ ಪಡೆದಿದ್ದರೆ ನಿಮಗೆ ಆ ಕ್ರೆಡಿಟ್ಗಳು ಈ ಐಡಿಯಲ್ಲಿ ಲಭ್ಯವಾಗ್ತವೆ. ಅಂದರೆ ನಿಮ್ಮ ಕ್ರೆಡಿಟ್ಗಳ ಸ್ಕೋರು ಜಾಸ್ತಿ ಆಗುತ್ತೆ. ಹೀಗೆ ಕ್ರೆಡಿಟ್ ಸ್ಕೋರ್ ಜಾಸ್ತಿ ಮಾಡಿಕೊಳ್ಳುವುದು ವಿದ್ಯಾರ್ಥಿಯ ಶೈಕ್ಷಣಿಕ ಸಾಧನೆ ಅಂತ ಪರಿಗಣಿಸಲ್ಪಡ್ತದೆ. ಹಾಗಾಗಿ ನೀವುಗಳು ಕೇವಲ ವಿಶ್ವವಿದ್ಯಾಲಯ ನೀಡುವ ಸ್ಕೋರ್ಗಳನ್ನು ಮಾತ್ರ ಗಮನಿಸದೆ ಬೇರೆ ಸಂಸ್ಥೆಗಳು ನೀಡುವ ಸ್ಕೋರ್ಗಳನ್ನು ಸಹಿತ ನೀವು ಅಲ್ಲಿ ಆಸಕ್ತಿಯಿಂದ ಕಲಿತು ಅವುಗಳನ್ನು ಗಳಿಸಿಕೊಂಡ್ರೆ ನಿಮ್ಮ ಸ್ಕೋರ್, ನಿಮ್ಮ ಕ್ರೆಡಿಟ್ ಸ್ಕೋರ್ ಜಾಸ್ತಿ ಆಗ್ತದೆ. ಅಂದರೆ ನಿಮ್ಮ ಶೈಕ್ಷಣಿಕ ಸಾಧನೆ ಹೆಚ್ಚಾದಂತೆ. ನಾಳೆ ನೀವು ಉದ್ಯೋಗವನ್ನು ಬಯಸುವಾಗ, ಅದು ಸರ್ಕಾರಿ ಇರಲಿ ಅಥವಾ ಖಾಸಗಿ ಉದ್ಯೋಗಗಳಾಗಿರಲಿ, ಅಂತಲ್ಲಿ ನಿಮ್ಮ ಸ್ಕೋರ್ ನಿಮಗೆ ಸಹಾಯಕ್ಕೆ ಬರ್ತದೆ. ಆಮೇಲೆ it respects gaps in education by safely storing credits for future use. ನಾವು ಶಿಕ್ಷಣ ಪಡೆಯುವಾಗ ಏನಾದರೂ ಗ್ಯಾಪ್ ಮಾಡಿದರೆ ಆ ಗ್ಯಾಪನ್ನು ಸಹಿತ ಇಲ್ಲಿ ರೆಸ್ಪೆಕ್ಟ್, ಅದನ್ನು ಗೌರವಿಸಲಾಗ್ತದೆ. ಅಂದರೆ ನೀವು 2 ವರ್ಷ, 3 ವರ್ಷ ಡಿಗ್ರಿ ಮಾಡಿ 2 ವರ್ಷ ಡಿಸ್ಕಂಟಿನ್ಯೂ ಮಾಡಿದ್ರಿ, ಏನೂ ಮಾಡಲಿಲ್ಲ, ತದನಂತರದಲ್ಲಿ ನೀವು ಡಿಗ್ರಿಯನ್ನು ಕಂಟಿನ್ಯೂ ಮಾಡಿದರೆ ಆ ಸಂದರ್ಭದಲ್ಲಿ ನೀವು ಆ ಗ್ಯಾಪ್ ಪೀರಿಯಡನ್ನು ಬಿಟ್ಟು ನಂತರ ಗಳಿಸುವ ಸ್ಕೋರ್ಗಳನ್ನು ಪರಿಗಣಿಸಬಹುದು. ಅಂದರೆ ಲೈಫ್ ಲಾಂಗ್ ಲರ್ನಿಂಗ್ ಪ್ರೊಸೆಸ್ನ ಎಲ್ಲ ಮಾಹಿತಿ ಈ ಐಡಿಯ ಮೂಲಕ ಲಭ್ಯವಾಗ್ತದೆ. Builds a holistic learner profile including co curricular and skilled based achievements. ಇಲ್ಲಿ ಕೇವಲ ಶಿಕ್ಷಣ ಮಾತ್ರ ಅಲ್ಲ, ಸ್ಕಿಲ್ ಬೇಸ್ಡ್ ಆಗಿರ್ತಕ್ಕಂಥ ಅಚೀವ್ಮೆಂಟ್ಗಳಿದ್ದರೆ, ಸಾಧನೆಗಳಿದ್ದರೆ ಮತ್ತು ಪಠ್ಯೇತರ ಸಾಧನೆಗಳಿದ್ದರೆ ಅವುಗಳನ್ನು ಸಹಿತ ನಾವು ಇಲ್ಲಿ ಸ್ಟೋರ್ ಮಾಡಬಹುದು. ಹಾಗಾಗಿ ಒಟ್ಟು ನಿಮ್ಮ ಶೈಕ್ಷಣಿಕ ಅರ್ಹತೆಯ ಒಂದು ಅಂಕಿಅಂಶವನ್ನು ನೀವು ಸಂಗ್ರಹಿಸಲಿಕ್ಕೆ ಈ ಐಡಿಯನ್ನು ಬಳಸ್ಕೊಳ್ಬೋದು ಮತ್ತು ಬಳಸ್ಕೊಳ್ಳೇಬೇಕಾಗ್ತದೆ.
ಇದು ಪ್ರಮೋಟ್ಸ್ ಇಂಟರ್ ಡಿಸಿಪ್ಲಿನರಿ ಲರ್ನಿಂಗ್, ಅಂತರ್ಶಿಸ್ತೀಯ ಅಧ್ಯಯನವನ್ನು. ಅಂದರೆ ಒಬ್ಬ BA ವಿದ್ಯಾರ್ಥಿ ನಂತರ ಯಾವುದೋ ಸೈನ್ಸ್ಗೆ ಸಂಬಂಧಪಟ್ಟ ಸ್ವಯಂ ಸ್ಕೋರನ್ನು, ಏನು ಸ್ವಯಂ ಕೋರ್ಸನ್ನು ಮುಗಿಸಿದರೆ, ಆ ಕ್ರೆಡಿಟನ್ನು ಆ್ಯಡ್ ಮಾಡಿಕೊಂಡ್ರೆ ಅದೇನಾಗ್ತದೆ? ಇಂಟರ್ ಡಿಸಿಪ್ಲಿನರಿ ಲರ್ನಿಂಗ್ ಅಂತ. ಅಂದರೆ ಅಂತರ್ಶಿಸ್ತೀಯ, ಬೇರೆ ವಿಷಯಗಳನ್ನ ಕಲಿಯೋದಕ್ಕೂ ನಿಮಗೆ ಅವಕಾಶವನ್ನು NEPಯಲ್ಲಿ ಒದಗಿಸಲಾಗಿದೆ. ಇದೊಂದು ಸ್ಟೂಡೆಂಟ್ ಸೆಂಟ್ರಿಕ್ ಅಪ್ರೋಚ್, ವಿದ್ಯಾರ್ಥಿ ಕೇಂದ್ರಿತ, ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿಕ್ಕೆ ಸರ್ಕಾರ ಸ್ಥಾಪಿಸಿರ್ತಕ್ಕಂಥದ್ದು. It encourages focus on learning outcomes rather than rigid curricula. ಕೇವಲ ಪಠ್ಯ ಮಾತ್ರವಲ್ಲದೆ ಕಲಿಕೆಯಿಂದ ಏನು ಯಾವ ರೀತಿಯ ಕಲಿಕೆ ಆಗಿದೆ ಅನ್ನೋದನ್ನು, ಲರ್ನಿಂಗ್ ಔಟ್ಕಮ್ಸನ್ನು ಗಣನೆಗೆ ತೆಗೆದುಕೊಳ್ಳೋದಕ್ಕೆ ಇದು ಸಹಾಯ ಮಾಡ್ತದೆ. ಆಮೇಲೆ ಕೊಲ್ಯಾಬರೇಷನ್ ಅಕ್ರಾಸ್ ಇನ್ಸ್ಟಿಟ್ಯೂಷನ್ಸ್, ಒಂದು ಸಂಸ್ಥೆಯಿಂದ ಮತ್ತೊಂದು ಸಂಸ್ಥೆಯ ನಡುವೆ ಸಹಯೋಗವನ್ನು ಸ್ಥಾಪಿಸಲಿಕ್ಕೆ. ಅಂದರೆ ನೀವು ಒಂದು ವಿಶ್ವವಿದ್ಯಾಲಯದಿಂದ ಅಥವಾ ಒಂದು ಕಾಲೇಜಿಂದ ಮತ್ತೊಂದು ಕಾಲೇಜಿಗೆ ವರ್ಗಾವಣೆಯಾಗಿ ಹೋದರೆ ನಿಮ್ಮ ಶೈಕ್ಷಣಿಕ ಸಾಧನೆ ಒಂದು ರೀತಿಯಲ್ಲಿ ಸಂಗ್ರಹವಾಗಿರ್ತದೆ, ಮಿಸ್ ಆಗೋದಿಲ್ಲ. ಆಮೇಲೆ ಸ್ಟ್ರೀಮ್ ಲೈನ್ಸ್ ಕ್ರೆಡಿಟ್ ಪ್ರೋಸೆಸ್, ನಿಮ್ಮ ಕ್ರೆಡಿಟ್ ಪ್ರೋಸೆಸ್ನ ಒಂದು ಲೈನಲ್ಲಿ ತರತಕ್ಕಂಥ ಕೆಲಸ ಇದರಿಂದ ಸಾಧ್ಯವಾಗ್ತದೆ. ರೆಡ್ಯೂಸಸ್ ಅಡ್ಮಿನಿಸ್ಟ್ರೇಟಿವ್ ವರ್ಕ್ಲೋಡ್, ಕಾಲೇಜುಗಳಲ್ಲಿ ವಿಶ್ವವಿದ್ಯಾಲಯದಲ್ಲಿರುವ ಈ ಅಡ್ಮಿನಿಸ್ಟ್ರೇಟಿವ್ ವರ್ಕ್ಲೋಡ್ ಅದು ಕಡಿಮೆ ಆಗ್ತದೆ ಇದರಿಂದ. ಆಮೇಲೆ integrated with National Academic Depository NAD for secure academic data. ಎಲ್ಲ ಅಕಾಡೆಮಿಕ್ ಡೇಟಾ NADಯಲ್ಲಿ ಲಭ್ಯ ಇರ್ತದೆ, ಅಲ್ಲಿ ನಿಮ್ಮ ಡೇಟಾ ಸೆಕ್ಯೂರ್ ಆಗಿರ್ತದೆ. It ensures transparency, efficiency and accountability. Transparency ಪಾರದರ್ಶಕತೆ, ಎಫಿಷಿಯನ್ಸಿ ಸಾಮರ್ಥ್ಯ ಮತ್ತು ಅಕೌಂಟೆಬಿಲಿಟಿ ವಿಶ್ವಾಸಾರ್ಹತೆಯನ್ನು ಉಂಟು ಮಾಡಲಿಕ್ಕೆ ಈ ನಾವು ಅಪಾರ್ ಐಡಿಯನ್ನು ಬಳಸ್ಬೋದಾಗಿದೆ. ಅಂದರೆ ಇಲ್ಲಿ ಯಾರೂ ನಿಮ್ಮ ಡೇಟಾವನ್ನು ಮ್ಯಾನಿಪ್ಯುಲೇಟ್ ಮಾಡಲಿಕ್ಕೆ ಸಾಧ್ಯವಿಲ್ಲ, ಸುಳ್ಳು ಸುಳ್ಳಾದ ದಾಖಲೆಗಳನ್ನು ಸೃಷ್ಟಿಸಿಕೊಳ್ಳೋದಕ್ಕೆ ಅವಕಾಶ ನೀಡೋದಿಲ್ಲ, ಅವಕಾಶ ಆಗೋದಿಲ್ಲ. ಹಾಗಾಗಿ ABC ID ನಮ್ಮ ಜೀವನದಲ್ಲಿ ಅತ್ಯಂತ ಮಹತ್ವಪೂರ್ಣವಾದ ಒಂದು ದಾಖಲೆಯಾಗಿ, ಒಂದು ನಂಬರಾಗಿ ಉಳಿಯಲಿದೆ. Then ಇನ್ನು ಮುಂಬರುವ ದಿನಗಳಲ್ಲಿ ABC ID ಉದ್ದೇಶಗಳಲ್ಲಿ ಒಂದೇನಂತ ಹೇಳಿದ್ರೆ, ನೀವು ನಾಳೆ ಯಾವುದಾದ್ರೂ ಸರ್ಕಾರಿ ನೌಕರಿಗೆ ಅಪ್ಲೈ ಮಾಡಿದಾಗ ಮತ್ತು ಖಾಸಗಿಯಲ್ಲಿ ಇಂಟರ್ವ್ಯೂಗಳಿಗೆ ಹೋದಾಗ, ಈವರೆಗೆ ನಾವು ಪೇಪರ್ ಮಾರ್ಕ್ಸ್ ಕಾರ್ಡ್ಗಳನ್ನು ಒದಗಿಸ್ತಾ ಇದ್ವಿ ಅವರಿಗೆ. ನಮ್ಮ ಮಾರ್ಕ್ಸ್ಗಳನ್ನು ಯಾವುದ್ರ ಮೇಲೆ ನೋಡ್ತಾರೆ? ನಮ್ಮ ಮಾರ್ಕ್ಸ್ ಕಾರ್ಡ್ಗಳ ಮೇಲೆ ನೋಡ್ತಾಯಿದ್ರು. ಮುಂದೆ ಹಾಗಿರೋದಿಲ್ಲ. ನಿಮ್ಮ ಐಡಿಯನ್ನು ನೀಡಿದರೆ ಸಾಕು, ನಿಮ್ಮ ಡಿಜಿಲಾಕರ್ ಥ್ರೂ, ಡಿಜಿಲಾಕರ್ ಒಂದು ಡಿಜಿಲಾಕರಲ್ಲಿ ಒಂದು ಸಾಧ್ಯತೆ ಇದೆ. ನೀವು ಇಷ್ಟು ದಿನಗಳವರೆಗೆ ಇಂಥವರು ನಿಮ್ಮ ಡಿಜಿಲಾಕರ್ನ ಶೈಕ್ಷಣಿಕ ಸಾಧನೆಗಳನ್ನು, ಶೈಕ್ಷಣಿಕ ದಾಖಲೆಗಳನ್ನು ನೋಡ್ಬೋದು ಅಂತ ನೀವು ಒಂದು ಅವಕಾಶವನ್ನು ಅವರಿಗೆ ನೀಡಿದರೆ ಅವರು ನಿಮ್ಮ ಶೈಕ್ಷಣಿಕ ಅರ್ಹತೆಯನ್ನು ಆನ್ಲೈನ್ನಲ್ಲೇ ವ್ಯಾಲ್ಯೂ ಮಾಡ್ಬೋದು, ನೋಡಬಹುದು. ಅಂದರೆ ನೀವು ಯಾವುದೇ ಪೇಪರ್ ಮಾರ್ಕ್ಸ್ ಕಾರ್ಡ್ಗಳನ್ನ ಸಬ್ಮಿಟ್ ಮಾಡೋ ಅವಕಾಶಗಳಿರೋದಿಲ್ಲ. ನೀವು ಇಂಟರ್ವ್ಯೂಗೆ ಹೋದಾಗ ಪೇಪರ್ ಮಾರ್ಕ್ಸ್ಗಳನ್ನ ಪ್ರೊಡ್ಯೂಸ್ ಮಾಡೋದೇ ಬೇಕಾಗೋದಿಲ್ಲ. ಬೇಕಾದವರು ನಿಮ್ಮ ಐಡಿಯ ಮೂಲಕ ನಿಮ್ಮ ಶೈಕ್ಷಣಿಕ ಸಾಧನೆಗಳನ್ನ ಪರಿಗಣಿಸ್ತಾರೆ. ನೀವು ದೂರದಲ್ಲೇ ಇದ್ಕೊಂಡು ಯಾರಿಗಾದರೂ ನಿಮ್ಮ ಶೈಕ್ಷಣಿಕ ಸಾಧನೆಗಳ ಬಗ್ಗೆ ಹೇಳಬೇಕಾದ್ರೆ you need not to send any document to them. You can just give your ಏನೋ APAAR ID to them. They can view about information about your academics. ನಿಮ್ಮ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಅವರಲ್ಲೇ ಕೂತ್ಕೊಂಡು ನೋಡಬಹುದು. ಹೀಗಾಗಿ ಇಲ್ಲಿ ಟ್ರಾನ್ಸ್ಪರೆನ್ಸಿ ಹೆಚ್ಚು ಸಾಧ್ಯವಾಗಲಿದೆ. Then ಇದ್ರ ಕೀ ಫೀಚರ್ಸ್ ಏನಂತ ಹೇಳಿದ್ರೆ, APAAR ID is a life long academic identity. ಇದೊಂದು ಜೀವನ ಪರ್ಯಂತ ಇರತಕ್ಕಂಥ ಒಂದು ಐಡೆಂಟಿಟಿ ಗುರುತಾಗಿರ್ತದೆ. Seamless access to certificate, transcripts and qualifications. ಅರ್ಹತೆಗಳಿಗೆ, ನಮ್ಮ ಸರ್ಟಿಫಿಕೇಟ್ಗಳಿಗೆ ಸರಳವಾಗಿ ಅಕ್ಸೆಸ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತದೆ. ಡೇಟಾ ಪ್ರೈವಸಿಯನ್ನು, ಸೆಕ್ಯೂರ್ ಅಕ್ಸೆಸ್ನ ಮತ್ತು is of tracking, ಟ್ರ್ಯಾಕಿಂಗನ್ನು ಸರಳೀಕರಣಗೊಳಿಸುವಂಥ ಕೆಲಸವನ್ನು ಈ APAAR ID ಮಾಡ್ತದೆ. Makes learning portable, inclusive and future ready. ಅಂದರೆ ಕಲಿಕೆ ಅನ್ನೋದು ಪೋರ್ಟೇಬಲ್, ಸರಳವಾಗಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವರ್ಗಾಯಿಸಲಿಕ್ಕೆ ಸಾಧ್ಯವಾಗುವಂತೆ, ಎಲ್ಲರನ್ನೂ ಒಳಗೊಳ್ಳುವಂತೆ ಮತ್ತು ಮುಂಬರುವ ಭವಿಷ್ಯಕ್ಕೆ ರೆಡಿ ಮಾಡಲಿಕ್ಕೆ ಇದು ನಮಗೆ ಸಹಾಯ ಮಾಡ್ತಕ್ಕಂಥದ್ದು. ಹಾಗಾದರೆ ABC ಮತ್ತು APAAR ID ಏನು, ಅದರ ವ್ಯತ್ಯಾಸವನ್ನು ತಿಳ್ಕೊಳ್ಳೋದ್ರೆ, ABC ಅನ್ನೋದು ಒಂದು ರೆಪೋಸಿಟರಿ, ಒಂದು ನಮ್ಮ ಮಾಹಿತಿ ಸಂಗ್ರಹದ ಒಂದು ಶಾಖೆ ಅಂತ ಅಂದ್ಕೊಳ್ಳೋಣ. ಅಲ್ಲಿ ನಾವು ಕ್ರಿಯೇಟ್ ಮಾಡುವ ಅಕೌಂಟಿಗೆ ಒಂದು ನಂಬರ್ ಕೊಡ್ತಾರಲ್ಲ, ಅದನ್ನು APAAR ID ಅಂತ ಹೇಳ್ತೀವಿ. ಒನ್ ನೇಷನ್ ಒನ್ ಸ್ಟೂಡೆಂಟ್ ಅನ್ನೋ ಕಾನ್ಸೆಪ್ಟ್ನ ಅಡಿಯಲ್ಲಿ ಇದನ್ನು ಜಾರಿಗೊಳಿಸಲಾಗಿದೆ. The Automated Permanent Academic Account Registry ID ಅಂತ. ಅಪಾರ್ ಅಂದರೆ ಏನು ಅಂದರೆ, ಆಟೋಮೇಟೆಡ್ ಅಂದರೆ ಸ್ವಯಂಕೃತ, ಸ್ವಯಂ ತಾನೇ ಸೃಷ್ಟಿಯಾಗುವಂಥ, ಆಟೋಮೇಟೆಡ್ ಆಗಿರ್ತಕ್ಕಂಥ, ಪರ್ಮನೆಂಟ್ ಆಗಿರುವ, ಶಾಶ್ವತವಾಗಿರುವ, ಅಕಾಡೆಮಿಕ್ ಅಂದರೆ ಶೈಕ್ಷಣಿಕ ಸಂಬಂಧಪಟ್ಟಂತೆ, ಅಕೌಂಟ್ ಖಾತೆ, ಖಾತೆ ರಿಜಿಸ್ಟ್ರಿ ID, ಖಾತೆಯ ನಂಬರನ್ನು ನಾವು APAAR ID ಅಂತ ಹೇಳ್ತೀವಿ. ಅಂದರೆ ನನ್ನ ಶೈಕ್ಷಣಿಕ ದಾಖಲೆಗಳಿಗೆ ಸಂಬಂಧಿಸಿದ ಅಕೌಂಟ್ನ ನಂಬರ್ನ ನಾವೇನಂತ ಹೇಳ್ತೀವಿ? APAAR ID ಅಂತ. APAAR stands for Automated Permanent Academic Account Registry. It's a one of a kind identifier that simplifies the way you track and manage your academic and skilled based achievements. Academic ಮತ್ತು ಸ್ಕಿಲ್ ಬೇಸ್ಡ್, ಶೈಕ್ಷಣಿಕ ಮತ್ತು ಕೌಶಲ್ಯ ಆಧಾರಿತ ಸಾಧನೆಗಳನ್ನು ಟ್ರ್ಯಾಕ್ ಮಾಡೋದಕ್ಕೆ ಮತ್ತು ಮ್ಯಾನೇಜ್ ಮಾಡೋದಕ್ಕೆ ಬಳಸಬಹುದಾದ ಒಂದು ID ಇದಾಗಿದೆ, APAAR ID ಅಂತ. ಇದು integrated within Academic Bank of Credit. Academic Bank of ಕ್ರೆಡಿಟ್ನಲ್ಲಿ ಇದನ್ನು ನಾವು ಪಡಿತೇವೆ. ಮತ್ತು ಇದೇನು ಮಾಡ್ತದೆ? APAAR ID consolidates all your educational records. ನಿಮ್ಮ ಎಲ್ಲ ಶೈಕ್ಷಣಿಕ ದಾಖಲೆಗಳನ್ನು ಒಂದು ಕಡೆ ಸಂಗ್ರಹಿಸಲಿಕ್ಕೆ ಇದು ಸಹಾಯ ಮಾಡ್ತದೆ. ಆಮೇಲೆ making it easy to accumulate, ಸಂಗ್ರಹಕ್ಕೆ ಸರಳವಾಗಿರ್ತಕ್ಕಂಥದ್ದು, ವರ್ಗಾವಣೆ ಮಾಡಲಿಕ್ಕೆ ಸರಳವಾಗುವಂಥದ್ದು ಮತ್ತು ಅಕ್ಸೆಸ್ ಬಳಸೋದಕ್ಕೆ ಸರಳೀಕರಣಗೊಳಿಸ್ತಕ್ಕಂಥ ಒಂದು ID number ಇದಾಗಿದೆ. ಹಾಗಾದರೆ ಈ ಅಪಾರ್ ಐಡಿಯನ್ನು ಸೃಷ್ಟಿ ಮಾಡೋದು ಹೇಗೆ, ಅದನ್ನ ಕ್ರಿಯೇಟ್ ಮಾಡೋದು ಹೇಗೆ? ನಾವಿಲ್ಲಿ ನೋಡ್ತೀವಿ. ಒನ್, ಅಥೆಂಟಿಕೇಷನ್ ಮಾಡಬೇಕು ನೀವು. ಈ APAAR ID ಸೃಷ್ಟಿ ಮಾಡ್ಬೇಕಂತ ಹೇಳಿದ್ರೆ, ಹೈಯರ್ ಎಜುಕೇಷನಲ್ಲಿ APAAR ID create ಮಾಡೋ ವಿದ್ಯಾರ್ಥಿಗಳಿಗೆ ಡಿಜಿ ಲಾಕರ್ ಆ್ಯಪನ್ನು ಹೊಂದಬೇಕಾಗಿದೆ. ನಾನೀಗಾಗಲೇ ಡಿಜಿ ಲಾಕರ್ ಅಂದ್ರೇನು ಅಂತ ಹೇಳಿದ್ದೇನೆ.
ಡಿಜಿಲಾಕರ್ನಲ್ಲಿ ಹೋಗಿ ನೀವು ಏನು ಮಾಡಬೇಕು? ಅಥೆಂಟಿಕೇಟ್ ಮಾಡಬೇಕು. Create or login to your authenticated DigiLocker account. First you need to create DigiLocker account. ಆ ಡಿಜಿಲಾಕರ್ ಅಕೌಂಟ್ನಲ್ಲಿ ನೀವೇನು ಮಾಡ್ತೀರಿ? ನಿಮ್ಮನ್ನು ನೀವು ಅಥೆಂಟಿಕೇಟ್ ಮಾಡ್ಕೊಳ್ತೀರಿ. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕೋದ್ರ ಮೂಲಕ ನಿಮ್ಮ ಅಥೆಂಟಿಕೇಷನ್ ಆಗ್ತದೆ. ಅದಾದಮೇಲೆ selection, select the education category and proceed to APAAR ID creation service. ಅಲ್ಲಿ ಎಜುಕೇಷನ್ ಕ್ಯಾಟಗರಿ ಅಂತ ಇರ್ತದೆ, ಎಜುಕೇಷನ್ ಅಂತ ಒಂದು ಕ್ಯಾಟಗರಿ ಇರ್ತದೆ. ಅಲ್ಲಿ ಹೋಗಿ ನೀವು ಪ್ರೊಸೀಡ್ ಆದರೆ APAAR ID create service ಸಾಧ್ಯವಿದೆ. ಅಥವಾ ಸರಳವಾಗಿ ಹೇಳ್ಬೇಕಂದ್ರೆ ಡಿಜಿಲಾಕರ್ನಲ್ಲಿ ಮೇಲೆ ಒಂದು ಸರ್ಚ್ ಆಪ್ಷನ್ ಇದೆ. ಅಲ್ಲಿ ಅಪಾರ್ ಅಂತ ನೀವು ಸರ್ಚ್ ಮಾಡಿದರೆ ನಿಮ್ಮನ್ನು APAAR ID ತೆಗೆದುಕೊಂಡು ಹೋಗ್ತದೆ. ಅಲ್ಲಿ ನೀವೇನು ಮಾಡಬೇಕು? ರಿಕ್ವಿಸಿಷನ್ ಮಾಡಬೇಕು. Choose your institution. ನಮ್ಮಲ್ಲಿ ಈಗ ನಮ್ಮ ಕಾಲೇಜ್ಗಳದ್ದು ಉದಾಹರಣೆ ತೆಗೆದುಕೊಳ್ಳೋದಾದರೆ ನಾವು ಬಾಗಲಕೋಟೆ ಯೂನಿವರ್ಸಿಟಿ ಅಂತ ಸೆಲೆಕ್ಟ್ ಮಾಡ್ತೀವಿ. ಕಾಲೇಜುಗಳ ಹೆಸರುಗಳಿರೋದಿಲ್ಲ ಅಲ್ಲಿ, ಈ ಸದ್ಯಕ್ಕೆ ಯೂನಿವರ್ಸಿಟಿಗಳ ಹೆಸರುಗಳಿವೆ. ಬಾಗಲಕೋಟೆ ಯೂನಿವರ್ಸಿಟಿಯನ್ನು ಸೆಲೆಕ್ಟ್ ಮಾಡ್ತೀವಿ. Admission year, current year 2025ನ್ನು select ಮಾಡ್ತೀವಿ. ಆ್ಯಂಡ್ ರೋಲ್ ನಂಬರ್ ಅಥವಾ ರಿಜಿಸ್ಟ್ರೇಷನ್ ನಂಬರ್ ಅಂತ ಆಪ್ಷನ್ ಇದೆ. ರಿಜಿಸ್ಟ್ರೇಷನ್ ನಂಬರನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಅಲ್ಲಿ ರಿಜಿಸ್ಟ್ರೇಷನ್ ವ್ಯಾಲ್ಯೂ ಅಂತ ಕೇಳಿದಾಗ ನಂಬರನ್ನು ಬರೀಬೇಕು. ರಿಜಿಸ್ಟ್ರೇಷನ್ ಟೈಪ್ ಅಂತ ಕೇಳಿದಾಗ ನಾವು ಏನು UCMS IDಯನ್ನು ಸೆಲೆಕ್ಟ್ ಮಾಡ್ತೀವಿ. UCMS ID, registration number, registration ID select ಮಾಡಿಕೊಂಡು UCMS ನಂಬರ್ನ ಟೈಪ್ ಮಾಡಿದರೆ ನಿಮ್ಮ APAAR ID ನಿಮಗೆ ಜನ್ರೇಟ್ ಆಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಾಕ್ಟಿಕಲ್ ಟ್ರೈನಿಂಗನ್ನು ನಾವು ನೋಡಿದ್ದೇವೆ. ಇನ್ಸ್ಟಾಗ್ರಾಮ್ ಬಳಸ್ತೀರಿ, ಫೇಸ್ಬುಕ್ ಬಳಸ್ತೀರಿ, ಯೂಟ್ಯೂಬ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ತೀರಿ, ವೀಡಿಯೋಗಳನ್ನು ಎಡಿಟ್ ಮಾಡ್ತೀರಿ, ಎಲ್ಲ ಮಾಡಲಿಕ್ಕೆ ಸಾಧ್ಯವಿರುವ ವಿದ್ಯಾರ್ಥಿಗಳಿಗೆ ಡಿಜಿಲಾಕರ್ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿಯ ಸೂಚನೆಗಳನ್ನ ಪಾಲಿಸ್ತಾ ಹೋಗಿ ಡಿಜಿಲಾಕರ್ನಲ್ಲಿ ಆಧಾರ್ ಅಥೆಂಟಿಕೇಷನ್ ಮಾಡಿಕೊಂಡು ಅಪಾರ್ IDಯನ್ನು ಸರ್ಚ್ ಮಾಡಿ ಅಲ್ಲಿ ಹೋಗಿ ಅಪಾರ್ IDಯಲ್ಲಿ ಆಗಲೇ ನಿಮ್ಮ ಹೆಸರು ಮತ್ತು ನಿಮ್ಮ ಜನ್ಮ ದಿನಾಂಕ ನಮೂದಾಗಿರ್ತದೆ. ಕೇವಲ ನೀವೇನು ಮಾಡಬೇಕು ಅಂತೇಳಿದರೆ ನೀವು ರಿಜಿಸ್ಟ್ರೇಷನ್ ನಂಬರ್ನ ಸೆಲೆಕ್ಟ್ ಮಾಡಿಕೊಂಡು ರಿಜಿಸ್ಟ್ರೇಷನ್ ನಂಬರ್ನ ಟೈಪ್ ಮಾಡಿ ಯೂನಿವರ್ಸಿಟಿ ಬಾಗಲಕೋಟೆ ಯೂನಿವರ್ಸಿಟಿ ಅಂತ ಸೆಲೆಕ್ಟ್ ಮಾಡಿ ಫೆಚ್ ಹೇಳಿದರೆ ನಿಮ್ಮ ಫೋಟೋ ಸಹಿತ ನಿಮ್ಮದು ಒಂದು APAAR ID number create ಆಗುತ್ತೆ. ಈ ನಂಬರನ್ನು ನೀವು ಶಾಶ್ವತವಾಗಿ ನಿಮ್ಮ ಜೊತೆ ಇಟ್ಕೊಳ್ಬೇಕಾಗುತ್ತೆ. ಇದೇ ನಂಬರನ್ನು ನೀವು UUCMS ವೆಬ್ಸೈಟ್ಗೆ ಹೋಗಿ ನಿಮ್ಮ UUCMS number ಹಾಕಿ ಅದರ ನಂತರ ಪಾಸ್ವರ್ಡ್ ಹಾಕಿ ಓಪನ್ ಮಾಡಿದರೆ ಅಲ್ಲಿ ನಿಮಗೆ ಒಂದು ಬಾಕ್ಸ್ನಲ್ಲಿ ಅಪ್ಡೇಟ್ APAAR ID ಅಂತ ಕೇಳುತ್ತೆ. ಅಲ್ಲಿ ನೀವು ಈಗ ಸೃಷ್ಟಿಸಿಕೊಂಡಿರುವ APAAR ID ನಂಬರ್ನ ಟೈಪ್ ಮಾಡಿ ಸಬ್ಮಿಟ್ ಅಂತ ಹೇಳಿದರೆ ನಿಮ್ಮ UUCMS ಅಕೌಂಟ್ನೊಂದಿಗೆ ನಿಮ್ಮ APAAR ID link ಆಯಿತು ಅಂತ ಅರ್ಥ. ತದನಂತರದಲ್ಲಿ ನೀವು ಗಳಿಸುವ ಎಲ್ಲ ಕ್ರೆಡಿಟ್ಗಳು ಅಪಾರ್ IDಯಲ್ಲಿ ABC ಅಕೌಂಟ್ನಲ್ಲಿ ಸಂಗ್ರಹವಾಗ್ತಾ ಹೋಗ್ತವೆ. ಇದಿಷ್ಟು ತುಂಬ ದೀರ್ಘವೆನಿಸುವ ಮಾಹಿತಿ ಆಗಿರಬಹುದು, ಆದರೆ ವಿದ್ಯಾರ್ಥಿಗಳಿಗೆ ಆರಂಭದಲ್ಲಿ ತಿಳಿದುಕೊಳ್ಳಲೇಬೇಕಾದ ಅತ್ಯಂತ ಮಹತ್ವದ ಪೂರ್ಣ ಮಾಹಿತಿಯಾಗಿದೆ. ಕೇಳಿಸಿಕೊಂಡಿದ್ದಕ್ಕೆ ಧನ್ಯವಾದ. ನಿಮ್ಮ ಎಲ್ಲ ಗೆಳೆಯರಿಗೆ ಗೆಳತಿಯರಿಗೆ ಶೇರ್ ಮಾಡಿ ಈ ಮಾಹಿತಿ ತಿಳಿದುಕೊಳ್ಳೋದಕ್ಕೆ ಸಹಾಯ ಮಾಡಿ. Thank you for watching.